Hi hello fam, welcome back to my YouTube channel. ಇವತ್ತಿನ ಒಂದು ವಿಶೇಷ ಏನು ಅಂದರೆ, ಮತ್ತೆ ಇವತ್ತು ಕೂಡ ಕೆಲಸ ಹುಡ್ಕಾಡೋದಕ್ಕೆ ಹೋಗಬೇಕು, ಹೋಗ್ತಾ ಇದ್ದೀನಿ ಈಗ ಆಲ್ರೆಡಿ ನೋಡ್ಬೋದು ನೀವು. ಇದು ಬಂದ್ಬಿಟ್ಟು ಗ್ಲಾಸ್ ಫ್ಯಾಕ್ಟ್ರಿ ಅಂತ ಏರಿಯಾ. ಇಲ್ಲಿಂದ ನಾನಿವಾಗ ಬಸ್ನ ಹಿಡ್ಕೊಂಡು ಗೊಟ್ಟಿಗೆರೆ ಸೈಡ್ ಹೋಗಬೇಕು. ಬನ್ನಿ ನೋಡೋಣ ಹೇಗಿರುತ್ತೆ ಇವತ್ತಿನ ಡೇ, ಏನೆಲ್ಲ ಮಾಡ್ತೀನಿ, ಕೆಲಸ ಸಿಗುತ್ತಾ ಇಲ್ವಾ, ಅಥವಾ ಸಿಕ್ಕಿರೋ ಕೆಲಸನ ನಾನು ಒಪ್ಕೋತೀನಾ ಇಲ್ವಾ ಅಂತ. ನಿನ್ನೆ ಒಂದು ಐದು ಕಡೆ ನಾನು ಇಂಟರ್ವ್ಯೂನ ಕೊಟ್ಟಿದ್ದೆ, ಮತ್ತು ಅದೇ ಜಾಗಗಳಿಗೆ ತಿರುಗಾಡ್ಬೇಕು ಇವತ್ತು ಕೂಡ. ಒಂದು ಎರಡು ಜಾಗ ನನಗೆ ಟೈಮ್ ಅಡ್ಜಸ್ಟ್ ಆಗೋ ಥರ ಕೊಟ್ಟಿದ್ರು ಅಂತ ಹೇಳಿದ್ದೆ. ಆ ಎರಡು ಜಾಗಗಳಿಗೆ ಮಾತ್ರ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಪೇಮೆಂಟು ಎಲ್ಲ ಮಾತಾಡಿ ಕರೆಕ್ಟಾಗಿ ಫೈನಲೈಸ್ ಮಾಡಬೇಕು ಅಂತ ಎರಡು ಕಡೆ ಹೋಗ್ತಾ ಇದ್ದೀನಿ. ನೋಡೋಣ ಎಲ್ಲಿ ಜಾಸ್ತಿ ಕೊಡ್ತಾರೆ ಸ್ಯಾಲ್ರಿನ ಅಲ್ಲಿಗೆ ಹೋಗಬೇಕು ಕೆಲಸಕ್ಕೆ. ಗುರು ಅವಾಗಿಂದ ನಿಂತ್ಕೊಂಡಿದ್ದೀನಿ, ಬಸ್ ಬರ್ತಾನೆ ಇಲ್ಲ. ಕಾದ ಕಾದು ಸಾಕಾಗೋಯ್ತು ಗುರು. ಇಲ್ಲೆಲ್ಲ ಇದೇ ಥರ, ಒಂದು ಕಡೆ ಬಂದರೆ ಒಂದು ಕಡೆ ಬರಲ್ಲ, ಇನ್ನೊಂದು ಕಡೆ ಬಂದರೆ ಮತ್ತೆ ಇನ್ನೊಂದು ಕಡೆ ಬರಲ್ಲ. ಗುರು ಇವಾಗ ನಾನು ಇನ್ನು ಮನೇನ ಬಿಟ್ಟು ಬಂದಿರೋದು ಅರ್ಧ ಗಂಟೆ ಆಯಿತು ಬಂದು ಕೂತು, ಇನ್ನೂ ಕೂಡ ಬಸ್ಗಳು ಬರ್ತಾ ಇಲ್ಲ. ಏನು ಮಾಡಬೇಕು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಇಲ್ಲೇ ಕೂತಿದ್ದೀನಿ, ನಿಂತು ನಿಂತು ಕಾಲು ನೋವು ಬಂತು, ಕಾಲು ನೋವು ಬಂದು ಕೂತ್ಕೊಬಿಟ್ಟೆ ಗುರು, ಏನೂ ಮಾಡೋಕ್ಕಾಗಲ್ಲ. ಏನೋಪ್ಪ ಮಧ್ಯಾಹ್ನ ಎಲ್ಲ ಬಸ್ ಇರಲ್ಲ ಅನಿಸುತ್ತೆ, ಒಂದು ಗಂಟೆಯಿಂದ ಮೂರು ಗಂಟೆವರೆಗೂ. ಅಂದರೆ ಇವಾಗ ಟೈಮ್ ಬಂದ್ಬಿಟ್ಟು ಎರಡು ಎರಡೂವರೆ ಆಗಿರ್ಬೋದು. ಬಸ್ಗಳು ಈ ಟೈಮಲ್ಲಿ ಇರಲ್ಲ. ಸಂಜೆ ಎಲ್ಲ ಎರಡು ನಿಮಿಷ ಐದು ನಿಮಿಷಕ್ಕೆ ಒಂದೊಂದು ಬಸ್ಸು ಗುರು. ನಾನು ತಿರುಗಾಡಿದ್ದೀನಲ್ಲ ಎರಡು ಮೂರು ದಿವಸ, ಅದೇ ರೀತಿ ಅಂದ್ಕೊಂಡು ಬಂದೆ, ಆದರೆ ಇನ್ನೂ ಕೂಡ ಬಸ್ ಬರ್ತಾ ಇಲ್ಲ. ನೋಡೋಣ, ತಾಳ್ಮೆ ಜೀವನದ ಅತ್ಯಮೂಲ್ಯ ಅಂತ ಹೇಳ್ತಾರೆ. ತಾಳಿದವನು ಬಾಳುವನು. ಕಾದು ಕಾದು ನೋಡೋಣ, ಕಾದು ಕಾದು ಇನ್ನೂ ಕಾಯೋಣ ಮತ್ತೆ ಮತ್ತೆ. ಗುರು ಇವಾಗ ನಾನು ಡಿಮಾರ್ಟ್ ಹತ್ರ ಬಂದಿದ್ದೀನಿ. ಇಲ್ಲಿ ಕೊಟ್ಟಿರೋಂಥ ಟೈಮು ನನಗೆ ಅಡ್ಜಸ್ಟ್ ಆಗುತ್ತೆ ಅಂತ ಅನಿಸ್ತು. ಇನ್ನೊಂದು ಸ್ವಲ್ಪ ಕ್ಲಿಯರಾಗಿ ಮಾತಾಡೋಣ, ಪೇಮೆಂಟ್ ಎಲ್ಲ ಕೇಳ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದಿದ್ದೀನಿ. ನೋಡಬೇಕು ಏನಾಗತ್ತಂತ. ಒಳಗಡೆ ಹೋಗಿ ಎಲ್ಲ ಮಾತಾಡಿಕೊಂಡು ಬರ್ತಾ ಸಿಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ಡಿಮಾರ್ಟಲ್ಲಿ ಹೋಗಿ ಕೇಳ್ಕೊಂಡು ಬಂದಿದ್ದೀನಿ. ನಾಳೆ ಬರೋದಕ್ಕೆ ಹೇಳಿದ್ದಾರೆ. ನಾಳೆ ಡಿಮಾರ್ಟಲ್ಲಿ ಹೋಗಬೇಕು. ಹೋಗಿ ನಾಳೆ ಜಾಯಿನ್ ಆಗೋದಾದರೆ ಜಾಯಿನ್ ಆಗಬೇಕು. ನನಗೆ ಇನ್ನೂ ಚೂರು ಟೈಮ್ ಅಡ್ಜಸ್ಟ್ ಆಗಬೇಕು, ಕೇಳ್ತಾ ಇದ್ದೀನಿ. ಮಾಡೋಣ ನೋಡೋಣ, ನಾಳೆ ಬರ್ಲಿಕ್ಕೆ ಕೇಳಿದ್ದಾರೆ, ನಾಳೆ ಹೋಗಬೇಕು.
ಸೊ ಗಾಯ್ಸ್, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಪಿ ಜಿ. ಈ ಪಿ ಜಿ ಹತ್ರ ಮಾತಾಡಕ್ ಬಂದಿದ್ದೆ, ರೂಮ್ ಬಗ್ಗೆ ಎಲ್ಲ ಕೇಳ್ಕೋಬೇಕು ಅಂತ ಹೇಳ್ಬಿಟ್ಟು. ಕೇಳಿದ್ದೀನಿ, ರೆಂಟ್ ಎಲ್ಲ ಜಾಸ್ತಿನೇ ಹೇಳ್ತಾ ಇದ್ದಾರೆ. ನೋಡಬೇಕು, ಅಡ್ಜಸ್ಟ್ ಆದರೆ ನನಗೆ ನನ್ನ ಒಂದು ಸ್ಯಾಲ್ರಿಗೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕಲ್ಲ. ಅದಕ್ಕೆ ನಾಳೆ ಫಸ್ಟು ಜಾಬ್ನ ಮಾತಾಡಿ ಆಮೇಲೆ ಇಲ್ಲಿ ಪಿ ಜಿಗೆ ಮಾತಾಡಬೇಕು ಅಂತ ನೋಡಿಕೊಂಡು ಹೋಗ್ತಾ ಇದ್ದೀನಿ. ರೂಮ್ ಚೆನ್ನಾಗಿದೆ, ನೋಡೋಣ ಏನಾಗುತ್ತೆ ಅಂತ. ಸೊ ಗುರು, ಟೋಟಲ್ ಆಗಿ ಇವತ್ತು ಮೂರು ಕಡೆ ಪಿ ಜಿನ ನೋಡಿದ್ದೀನಿ. ಒಂದು ಕಡೆ ಖಾಲಿ ಇರಲಿಲ್ಲ, ಮತ್ತು ಇನ್ನೆರಡು ಕಡೆ ಖಾಲಿ ಇದೆ. ಅಂದರೆ ನಮಗೆ ಬೇಕಾಗಿರೋ ಥರ ರೆಂಟು ಮತ್ತು ಅಡ್ವಾನ್ಸು ಎಲ್ಲ ಕ್ಲೀನಾಗಿ ಕೇಳಿದಾಗ ಎರಡು ಕಡೆನೂ ಕೂಡ ಓಕೆ ಪರವಾಗಿಲ್ಲ ಅನ್ನೋ ಥರ. ಒಂದು ಕಡೆ ಎಂಟು ಸಾವಿರ, ಒಂದು ಕಡೆ ಏಳುವರೆ ಸಾವಿರ ರೆಂಟ್ ಹೇಳಿದ್ದು. ನೋಡೋಣ, ನಾಳೆ ಡಿ ಮಾರ್ಟಲ್ಲಿ ಕನ್ಫರ್ಮ್ ಆಯಿತು, I D create ಆಯಿತು ಅಂದ ತಕ್ಷಣ ಇಲ್ಲಿಗೆ ಶಿಫ್ಟ್ ಆಗಬೇಕು ಅಷ್ಟೇ. ಕೆಲಸ ಏನೋ ಬಾಕಿ ಇರೋದು. ಏನಾಗುತ್ತೆ ನಾಳೆ ಮಾತಾಡಿದಾಗ ಗೊತ್ತಾಗುತ್ತೆ. ಬನ್ನಿ. ಸೊ ಗಾಯ್ಸ್, ಇವತ್ತು ಪೂರ್ತಿ ತಿರುಗಾಡಿದ್ದೀನಿ, ಡಿ ಮಾರ್ಟ್ದು ಅದೆಲ್ಲ ಓಕೆ ಮಾಡಿಕೊಂಡು ಅಲ್ಲಿಗೆ ನಾಳೆ ಮಾತಾಡೋಕ್ಕೆ ಹೋಗಬೇಕು. ಆದರೆ ಎರಡು ಕಡೆ ಪಿ ಜಿ ನೋಡಿದ್ದೀನಲ್ಲ, ಅದೇ ಕನ್ಫ್ಯೂಷನಲ್ಲಿದ್ದೀನಿ. ಒಂದು ಕಡೆ ಎಂಟು ಸಾವಿರ ಹೇಳಿದ್ದಾರೆ, ಇನ್ನೊಂದು ಕಡೆ ಏಳುವರೆ ಹೇಳಿದ್ದಾರೆ. ಯಾವುದಾದ್ರೂ ಒಂದಕ್ಕೆ ಹೋಗ್ಬೋದು, ಎರಡು ಅಷ್ಟೇ, ಏನು ಡಿಫ್ರೆನ್ಸ್ ಇಲ್ಲ, ಐದುನೂರು ರೂಪಾಯಿ ಅಷ್ಟು ಡಿಫ್ರೆನ್ಸು. ಆದರೆ ಪಿ ಜಿ ಮಾತ್ರ ಎರಡು ಕೂಡ ಸಖತ್ತಾಗಿತ್ತು. ನೋಡೋಣ ಹೇಗಿರುತ್ತೆ ನಾಳೆ ಅಂತ. ಇವತ್ತಿನ ಲಾಗು I hope ಇಲ್ಲಿಗೆ ಎಂಡ್ ಆಗುತ್ತೆ. ಅದೆಲ್ಲ ಮಾತಾಡ್ಬೋದು ನಾಳೆ ಹೋಗಿ. ಪಿ ಜಿದು ಮತ್ತು ಡಿ ಮಾರ್ಟ್ದು ಎಲ್ಲನೂ ಕೂಡ ನಾಳೆ ಮಾತಾಡ್ಲಿಕ್ಕಾಗುತ್ತೆ. ಇನ್ನೊಂದು ಕಡೆ ಕೆ ಎಫ್ ಸಿಲಿ ಮತ್ತು ಮೆಕ್ಡಾನಲ್ಡ್ಸಲ್ಲಿ ಎರಡು ಕಡೆ ಕೇಳಿದ್ನಲ್ಲ, ಅದು ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ. ಅಂದರೆ ಶಿಫ್ಟ್ ವೈಸ್ ಇದೆ, ಅವ್ರು ಕೊಡ್ತಾ ಇರೋ ಶಿಫ್ಟು ನನಗೆ ಅಡ್ಜಸ್ಟ್ ಆಗ್ತಾಯಿಲ್ಲ. ಹೀಗಾಗಿ ನಾನು ಕೇಳ್ತಿರೋ ಟೈಮ್ಗೆ ಅವ್ರ ಹತ್ರ ವೇಕೆನ್ಸಿ ಇಲ್ಲ. ಅದಕ್ಕೆ ಡಿ ಮಾರ್ಟ್ ಹೋಗಬೇಕು ಅಂತ ಫಿಕ್ಸ್ ಆಗಿದೆ. ಏನಂತೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವುದು ಬೆಟ್ರು ಅಂತ ಹೇಳ್ಬಿಟ್ಟು ಅದನ್ನು ಚೂಸ್ ಮಾಡ್ತೀನಿ ನಾನು. I hope ಈ ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲಾಗ್ ಇಷ್ಟ ಆಗಲೇಬೇಕು. ಏನೋ ಚೆನ್ನಾಗಿ ಲಾಗ್ಸ್ನ ತೊಗೊಂಡು ಬರ್ತೀನಿ. ಬೆಂಗಳೂರು ಜೀವನ, ನಾನು ಇಲ್ಲಿ ಬಂದು ಕಷ್ಟಪಡ್ತಾ ಇರೋದು, ಕೆಲಸ ಹುಡ್ಕಾಡ್ತಾ ಇರೋದು, ಮನೆ ಪಿ ಜಿ ಹುಡ್ಕಾಡ್ತಾ ಇರೋದು, ಮತ್ತು ಇಲ್ಲಿ ಸೆಟ್ಲ್ ಆಗಬೇಕು ಅಂತ ಅಂದ್ಕೊಂಡಿರೋದು ಎಲ್ಲ ಕೂಡ ನನ್ನ ಒಂದು ಈ ಜರ್ನಿಲಿ ಇರುತ್ತೆ. ಈ ಜರ್ನಿಲಿ ನೀವು ಕೂಡ ಪಾಲ್ಗೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋ ಮುಖಾಂತರ ನನ್ನ ಜೊತೆ ಯಾವತ್ತೂ ಇರಿ. ಇನ್ನೂ ಡಿಫ್ರೆಂಟಾಗಿ ಚಾಲೆಂಜಸ್ ವೀಡಿಯೋಸ್ ಎಲ್ಲ ಬರುತ್ತೆ ಮುಂದೆ ಬರ್ತಾ ಬರ್ತಾ. ಹೀಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ.
ಕನ್ನಡ ಕ್ರಿಯೇಟರ್ಸು ಯಾರಿಗೂ ಕೂಡ ಕಮ್ಮಿ ಇಲ್ಲ ಅನ್ನೋದನ್ನು ಪ್ರೂವ್ ಮಾಡಬೇಕೀಗ ನೀವೆಲ್ಲರೂ ಸೇರಿ ಈ ಒಂದು ಚಾನಲನ್ನು ಸಪೋರ್ಟ್ ಮಾಡೋ ಮುಖಾಂತರ. ಇವಾಗ ನಾನೇನು ಫ್ರೆಂಡ್ಸ್ ರೂಮಲ್ಲಿರೋದು, ಕೆಲಸಕ್ಕೋಸ್ಕರ ಅಲ್ದಾಡ್ತಾ ಇದ್ದೀನಿ. ಲಾಗ್ಸು ಅಷ್ಟು ಕರೆಕ್ಟಾಗಿ ಮಾಡೋಕ್ಕಾಗ್ತಿಲ್ಲ. ನೀವು ಲಾಗಲ್ಲಿ ನೋಡಿದ್ರೆ ಬರೀ ಕೆಲಸ ಹುಡ್ಕಾಡೋದೇ ಇರುತ್ತೆ, ಹೀಗಾಗಿ ಇಂಟ್ರೆಸ್ಟ್ ಬರಲಿಕ್ಕಿಲ್ಲ. ಆದರೆ ನಾಳಿನ ಲಾಗಿಂದ ಒಳ್ಳೆ ಚೆನ್ನಾಗಿರೋ ಲಾಗ್ಸ್ ಎಲ್ಲ ಬರುತ್ತೆ. ಇನ್ ಕೇಸ್ ನಾಳೆ ಏನಾದರೂ ಡಿ ಮಾರ್ಟಲ್ಲಿ ಕೆಲಸ ಸೆಟ್ ಆದರೆ, ನಾಳೆ ಕೆಲಸ ಸೆಟ್ ಆದರೆ ನಾಡ್ದು, ಅಚ್ಚೆ ನಾಡ್ದು ಅಥವಾ ಎರಡು ದಿವಸದಲ್ಲಿ ನಾನು ಪಿ ಜಿಗೆ ಶಿಫ್ಟ್ ಆಗ್ತೀನಿ. ಇವತ್ತು ನೋಡಿ ಬಂದಿರುವಂಥ ಎರಡು ಪಿ ಜಿಗಳಲ್ಲಿ ಒಂದು ಪಿ ಜಿಗೆ ಸೆಟ್ ಆಗ್ ಸೆಟ್ ಆಗುತ್ತೆ, ಅಲ್ಲಿಗೆ ಶಿಫ್ಟ್ ಆಗ್ತೀನಿ. ಶಿಫ್ಟ್ ಆದ ತಕ್ಷಣ ಒಳ್ಳೊಳ್ಳೆ ಲಾಗ್ಸು, ಚೆನ್ನಾಗಿರೋ ಕಂಟೆಂಟ್ಸು ಎಲ್ಲ ಬರುತ್ತೆ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋ ಅವಶ್ಯಕತೆ ಇಲ್ಲ. ಅದಕ್ಕೆ ಇವಾಗಿಂದ ಸಪೋರ್ಟ್ ಮಾಡ್ತಾಯಿರಿ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು. ಮತ್ತು ನಾಳಿನ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾಯಿರಿ. Take care, bye bye.